By election ಗೆದ್ದಿದ್ದು ಆಯ್ತು, ಚನ್ನಪಟ್ಟಣದಲ್ಲಿ ಸೈನಿಕನ ಬೊಂಬೆ ಆಟ ಶುರುವಾಗಿದ್ದು ಆಯ್ತು. ಆದರೆ ಗೆದ್ದ ಮತ್ತು ಸೋತವರ ಮಧ್ಯೆ ಇನ್ನೂ ಕೂಡ ಮಾತಿನ ಯುದ್ಧ ಅಂತ್ಯ ಆಗ್ಲೇ ಇಲ್ಲ. ಗೆದ್ದು ಬಿಗಿರುವಂತಹ ಯೋಗೇಶ್ವರ್ ಕುಮಾರಸ್ವಾಮಿ ವಿರುದ್ಧ ಮಾತಿನ ಸಮರ ಸಾರಿದ್ದಾರೆ.
ಮಗನ ಗೆಲ್ಸ್ಕೊಂಡು ಹೋಗ್ಲಿಲ್ಲ ಅಂದಮೇಲೆ ಅವ್ರು ಸೆಂಟ್ರಲ್ ಮಂತ್ರಿಯಾಗಿ, ಪಕ್ಷದ ರಾಜ್ಯಾಧ್ಯಕ್ಷರಾಗಿ, ಅವರಪ್ಪ ರಾಷ್ಟ್ರೀಯ ಅಧ್ಯಕ್ಷರಾಗಿ ಏನು ಪ್ರಯೋಜನ?
ಜಿದ್ದಾಜಿದ್ದಿಗೆ ಸಾಕ್ಷಿಯಾಗಿದ್ದ ಚನ್ನಪಟ್ಟಣ ಅಖಾಡದಲ್ಲಿ ಮತಯುದ್ಧ ಮುಗಿದಿದೆ. ಆದರೆ ಮಾತಿನ ಯುದ್ಧ ಇನ್ನೂ ನಿಂತಿಲ್ಲ. ನಿಖಿಲ್ ಸೋಲಿನ ಜ್ವಾಲೆಯಲ್ಲಿ ದಳಪಾಳಯ ಕೊತ ಕೊತ ಕುದೀತಿದೆ. ಗೆದ್ದು ಬೀಗಿರೋ ಯೋಗೇಶ್ವರ್ ಕುಮಾರಸ್ವಾಮಿ ವಿರುದ್ಧ ಬೆಂಕಿಯುಂಡೆಗಳನ್ನೇ ಎಸೆದಿದ್ದಾರೆ. ಮಗನನ್ನೇ ಗೆಲ್ಲಿಸಿಕೊಳ್ಳದವರು ಕೇಂದ್ರ ಸಚಿವರಾಗಿ ಏನ್ ಪ್ರಯೋಜನ? ಕುಮಾರಸ್ವಾಮಿಯನ್ನ ರಣಹೇಡಿ ಎಂದು ಜರಿದ ಸಿಪಿ ಯೋಗೇಶ್ವರ್. ನಿನ್ನೆ ರಾಮನಗರದಲ್ಲಿ ಮಾತನಾಡಿದ ಯೋಗೇಶ್ವರ್, ಮಗನನ್ನ ಯುದ್ಧ ಭೂಮಿಗೆ ಕಳಿಸಿದ ನೀನು ರಣಹೇಡಿ ಆಗ್ಬಿಟ್ಟೆ ಅಂತ ಬಬ್ರುವಾಹನ ಅರ್ಜುನನಿಗೆ ಹೇಳ್ತಾನೆ. ಉಪಚುನಾವಣೆಯಲ್ಲೂ ಇದೇ ಸ್ಥಿತಿ ಬಂದೊದಗಿದೆ. ತನ್ನ ಮಗನನ್ನೇ ಗೆಲ್ಲಿಸಿಕೊಳ್ಳಲಾಗದ HD Kumaraswamy ಅವರು ಕೇಂದ್ರ ಸಚಿವರಾಗಿದ್ದು ಏನ್ ಪ್ರಯೋಜನ? ಇದ್ರೆ ಈ ಊರು, ಬಿಟ್ರೆ ಇನ್ನೊಂದೂರು ಎಂಬಂತಾಗಿದೆ ಅಂತ ಟೀಕಿಸಿದ್ರು.
BJPಯಿಂದ ನಾನು ಅಲ್ಲಿಂದ ಏನು ಆಚೆ ತಳ್ಳಲ್ಪಟ್ಟವನು ಅಂತ ಹೇಳಿದ್ದೀನಿ. ನಾನೇನು BJP ಬಿಟ್ಟು ಬಂದವನಲ್ಲ. ಕುಮಾರಸ್ವಾಮಿ ಅವ್ರ ಪಿತೂರಿಯಿಂದ, ಯಡಿಯೂರಪ್ಪನವರ ಅವ್ರ ಮಗನ ಪಿತೂರಿಯಿಂದ ಆಚೆ ಬರಬೇಕಾಗಿ ಬಂತೆ ಹೊರತು ನಾನೇನು ಬಿಟ್ಟು ಬಂದವನಲ್ಲ. ಬಬ್ರುವನ ಹೇಳ್ತಾನಲ್ಲ, ಅಭಿಮನ್ಯುವನ ನೀನು ಯುದ್ಧಕ್ಕೆ ಕಳಿಸಿ ನೀನು ರಣಹೇಡಿ ಆಗ್ಬಿಟ್ಟೆ ಅಂತೇಳಿ. ಹಂಗೆ ಇವತ್ತು ಪರಿಸ್ಥಿತಿನೂ ಹಂಗೆ ಆಧುನಿಕ ಈ ಯುದ್ಧದಲ್ಲಿ ಕುಮಾರಸ್ವಾಮಿ ಅವ್ರು ತಗೊಂಡಂಥ ನಿರ್ಣಯ ಹಂಗೆ ಆಗಿದೆ. ನೋಡ್ರಿ, ಅವ್ರಿಗೆ ಬಂಡತನ ಇದೆ, ಅವ್ರಿಗೆ ಇದ್ದರೆ ಈ ಊರು ಬಿದ್ದರೆ ಮುಂದ್ಲೂರು, ಅವ್ರು ಯಾವತ್ತಕ್ಕೂ ಬಗ್ಗರಲ್ಲ. ಇದೆ ನಾನು ಇಷ್ಟು ಹೇಳ್ತೀನಿ ರೀ, ಕರ್ನಾಟಕದಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಅವ್ರ ಬಗ್ಗೆ ಸಾರ್ವಜನಿಕರಿಗೆ ವಿಶ್ವಾಸ ಇಲ್ಲ, ನಂಬಿಕೆ ಇಲ್ಲ.
ಒಕ್ಕಲಿಗರು ದೇವೇಗೌಡರ ನಾಯಕತ್ವ ಬಿಡಬೇಕು ಎಂದ ಸಿಪಿಐ. ದೇವೇಗೌಡರ ಕುಟುಂಬ ತಮ್ಮ ಸ್ವಾರ್ಥಕ್ಕಾಗಿ ಒಕ್ಕಲಿಗ ಸಮುದಾಯ ಬಳಸಿಕೊಳ್ತಿದೆ ಅಂತ ಹರಿಹಾಯ್ದ ಯೋಗೇಶ್ವರ್, ಒಕ್ಕಲಿಗರು ಮುಂದಾದರೂ ದೇವೇಗೌಡರ ನಾಯಕತ್ವ ಬಿಡಬೇಕು ಅಂತ ಹೇಳಿದ್ರು.
ಒಂದು ಗ್ರಾಮ ಪಂಚಾಯತಿ ಲೆವೆಲ್ಗೆ ಬಂದು ಇವತ್ತು ಪ್ರಚಾರ ಮಾಡಿದ್ರು, ಅವ್ರು ಜನ ಗೌರವ ಕೊಡಲಿಲ್ಲ, ಸಮಾಜ ಅವ್ರನ್ನ ಒಪ್ತಾ ಇಲ್ಲ, ಅವ್ರ ಕುಟುಂಬ ರಾಜಕಾರಣ ಒಪ್ತಾ ಇಲ್ಲ, ವಂಶ ಪರಂಪರೆ ಆಡಳಿತವನ್ನು ಒಪ್ತಾ ಇಲ್ಲ. ಇನ್ನು ಯಾಕಪ್ಪ ಅವ್ರು ಈ ಸಮಾಜದ ಶಕ್ತಿನ ಉಪಯೋಗಿಸ್ಕೊಂಡು ಸ್ವಾರ್ಥಕ್ಕೆ ಎಷ್ಟು ಬಳಸ್ಕೋತಾರೆ? ಸಾರ್ವಜನಿಕರು ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮುದಾಯ ಒಪ್ತಾ ಇಲ್ಲ, ನಾಯಕತ್ವ ಬದಲಾವಣೆ ಆಗಬೇಕು. ಹಂಗಾಗಿ ಪರ್ಯಾಯ ನಾಯಕತ್ವವನ್ನು ಹುಡುಕ್ತಾ ಇದೆ ಸಮುದಾಯ.
ನಿಖಿಲ್ ಸೋಲು, ತಾಯಿ ಅನಿತಾ ಕುಮಾರಸ್ವಾಮಿ ಭಾವನಾತ್ಮಕ ಪತ್ರ. ಪುತ್ರ ನಿಖಿಲ್ ಸೋಲಿನ ಬಗ್ಗೆ ತಾಯಿ ಅನಿತಾ ಕುಮಾರಸ್ವಾಮಿ ಭಾವನಾತ್ಮಕವಾಗಿ ಪತ್ರ ಬರೆದು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಚುನಾವಣೆಯಲ್ಲಿ ಸೋಲು ಗೆಲುವು ಸಹಜ. ಒಬ್ಬರು ಗೆಲ್ಲಬೇಕಾದ್ರೆ ಇನ್ನೊಬ್ಬರು ಸೋಲಲೇಬೇಕಾಗುತ್ತೆ. ರಾಜಕಾರಣದಲ್ಲಿ ನನಗಾಗಲಿ, ನನ್ನ ಪತಿಗಾಗಲಿ, ನನ್ನ ಪೂಜ್ಯ ಮಾವನವರಿಗೇ ಆಗಲಿ ಗೆಲುವು ಸೋಲು ಹೊಸದಲ್ಲ. ಎರಡನ್ನೂ ಸಮಚಿತ್ತದಿಂದ ಸ್ವೀಕರಿಸಿದ್ದೇವೆ. ಗೆದ್ದಾಗ ಬೀಗಿಲ್ಲ, ಸೋತಾಗ ಕುಗ್ಗಿಲ್ಲ. ಸೋತ ಹತಾಶೆಯಲ್ಲಿ ಅನ್ಯರನ್ನು ಹೀಗಳೆದಿಲ್ಲ. ನನ್ನ ಮಗ ಮೂರನೇ ಸಲ ಸೋತಿದ್ದಾನೆ. ಅವನು ಚುನಾವಣೆಯಲ್ಲಿ ಮಾತ್ರ ಸೋತಿದ್ದಾನೆಯೇ ಹೊರತು ಮನುಷ್ಯನಾಗಿ ಸೋತಿಲ್ಲ. ಅವನ ಮಾನವೀಯತೆ, ಸಹೃದಯತೆ ಸೋತಿಲ್ಲ. ಅವನ ಮನಸ್ಸು, ಹೃದಯ ವೈಶಾಲ್ಯತೆ ಏನೆಂದು ತಾಯಿಯಾಗಿ ನನಗೆ ಚೆನ್ನಾಗಿ ಗೊತ್ತು. ಧನ್ಯವಾದಗಳು. ಇದೇ ಶ್ರೀಮತಿ ಅನಿತಾ ಕುಮಾರಸ್ವಾಮಿ.
ದೇವೇಗೌಡರು ನನ್ನ ಪ್ರಚಾರಕ್ಕೆ ಕರೆದಿಲ್ಲ, ಸಾರಾಗೆ ಜಿಟಿಡಿ ತಿರುಗೇಟು. ಜಿಟಿ ದೇವೇಗೌಡರಿಗೆ HDD phone ಮಾಡಿ ಪ್ರಚಾರಕ್ಕೆ ಕರೆದಿದ್ರು ಅಂತ ಸಾರಾ ಮಹೇಶ್ ಹೇಳಿದ್ರು. ಇದಕ್ಕೆ ಜಿಟಿಡಿ ತಿರುಗೇಟು ನೀಡಿದ್ದಾರೆ. ಸಾರಾ ಮಹೇಶ್ ಸುಳ್ಳು ಹೇಳೋದನ್ನ ನಿಲ್ಲಿಸಬೇಕು ಅಂದಿದ್ದಾರೆ.
ನಾನು ಹೇಳ್ತಾ ಇದ್ದೀನಲ್ಲ, ದೇವೇಗೌಡರು ಸಾಹೇಬರು ಅವ್ರ ಜೊತೆ ಮಾತನಾಡಿ ಪ್ರಚಾರಕ್ಕೆ ಕರೆದಿದ್ದಾರೆ. ಇನ್ಯಾರು ಕರಿಬೇಕು? ನೀವು ದೇವೇಗೌಡ ಸಾಹೇಬ್ರ ಜೊತೆ ಮಾತಾಡಿ.
ಮಾತಾಡಿದ್ದೀನಿ ಅಂತ ದೇವೇಗೌಡರು ಹೇಳಿದರೆ ಇವತ್ತೇ ರಾಜಕೀಯದಿಂದ ರಿಟೈರ್ಡ್ ಆಗಕ್ಕೆ ರೆಡಿ. GT ದೇವೇಗೌಡನ ಕರೆದೇ ಮಾತಾಡಿದೆ ಅಂತೇಳಿ ಇವೆಲ್ಲ.
ಜಿಟಿ ದೇವೇಗೌಡರ ಕತ್ತು ಕುಯ್ಯೋ ಕೆಲಸ ಎಂದ ಸಿಎಂ ಇಬ್ರಾಹಿಂ. ಸಿಎಂ ಇಬ್ರಾಹಿಂ ನಿನ್ನೆ ಮೈಸೂರಲ್ಲಿ ಜಿಟಿ ದೇವೇಗೌಡರನ್ನ ಭೇಟಿಯಾಗಿ ಚರ್ಚಿಸಿದ್ರು. ಬಳಿಕ ಮಾತನಾಡಿ, ಜಿಟಿ ದೇವೇಗೌಡರ ಕತ್ತು ಕುಯ್ಯೋ ಕೆಲಸ ಆಗ್ತಿದೆ, ಮೂಲ ಜೆಡಿಎಸ್ ನಮ್ಮದೇ ಅಂತ ಹೇಳಿದ್ರು.
ನಾವೆಲ್ಲ JDS ಅನ್ನು ಬಲಪಡಿಸೋಣ ಅಂತ ಅಂಥವರಿಗೆ ಕುತ್ತಿಗೆ ಕುಯ್ದುಬಿಟ್ರು. ಸೊ ಅದಕ್ಕೆ ಇವತ್ತು ಚರ್ಚೆ ಮಾಡಿದ್ದೀವಿ, ಮತ್ತು ಪುನಃ ನಾವು ಸೇರ್ತೀವಿ.
ಚನ್ನಪಟ್ಟಣ ಸೋಲಿನ ಬಳಿಕ ಜೆಡಿಎಸ್ ಅಸ್ತಿತ್ವ ಹಾಗೂ ಒಕ್ಕಲಿಗ ನಾಯಕತ್ವದ ಬಗ್ಗೆ ಚರ್ಚೆ ನಡೀತಿದೆ. ಇದು ಇನ್ಯಾವ ಹಂತಕ್ಕೆ ತಲುಪುತ್ತೋ ಗೊತ್ತಿಲ್ಲ. Bureau report, TV9.